ಓಂ ಶಾಂತಿ. ಮುರಳಿಯ ದಿನಾಂಕ 26/6/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ತಾವು ನಿಂದ, ಸ್ತುತಿ, ಮಾನ, ಅಪಮಾನ, ದುಃಖ, ಸುಖ ಎಲ್ಲವನ್ನು ಸಹನೆ ಮಾಡಿಕೊಳ್ಳಬೇಕು. ನಿಮ್ಮ ಸುಖದ ದಿನಗಳು ಈಗ ಸಮೀಪ ಬರುತ್ತಿವೆ. ಪ್ರಶ್ನೆ: ತಂದೆ ತನ್ನ ಬ್ರಾಹ್ಮಣ ಮಕ್ಕಳಿಗೆ ಯಾವ ಒಂದು ವಾರ್ನಿಂಗ್ ಕೊಡುತ್ತಾರೆ, ಎಚ್ಚರಿಕೆ ಕೊಡುತ್ತಾರೆ? ಉತ್ತರ: ಮಕ್ಕಳೇ, ಎಂದಿಗೂ ತಂದೆಯ ಜೊತೆ ಮುನಿಸಿಕೊಳ್ಳಬೇಡಿ. ಒಂದು ವೇಳೆ ತಂದೆಯ ಜೊತೆ ಮುನಿಸಿಕೊಂಡಿದ್ದೆ ಆದರೆ ಸದ್ಗತಿಯ ಜೊತೆಯಲ್ಲಿಯೂ ಮುನಿಸಿಕೊಳ್ಳುತ್ತೀರಾ. ತಂದೆ ವಾರ್ನಿಂಗ್ ಕೊಡುತ್ತಾರೆ, ಮುನಿಸಿಕೊಳ್ಳುವವರಿಗೆ ಬಹಳ ಕಠಿಣ ಶಿಕ್ಷೆ ಸಿಗುವುದು. ಪರಸ್ಪರದಲ್ಲಿ ಅಥವಾ ಬ್ರಾಹ್ಮಣೆಯ ಜೊತೆಯಲ್ಲಿಯೂ ಮುನಿಸಿಕೊಂಡರೆ ಹೂಗಳಾಗುತ್ತಾ ಆಗುತ್ತಾ ಮುಳ್ಳುಗಳಾಗುತ್ತೀರಾ. ಆದ್ದರಿಂದ ಬಹಳ ಬಹಳ ಎಚ್ಚರವಾಗಿ ಇರಿ. ಗೀತೆ: ಧೈರ್ಯ ತಾಳು ಮಾನವ, ಸುಖದ ದಿನಗಳು ಸಮೀಪಿಸುತ್ತಿವೆ, ದುಃಖದ ದಿನಗಳು ಸಮಾಪ್ತಿಯಾಗುತ್ತಿವೆ. ಓಂ ಶಾಂತಿ. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳು ಹಾಡನ್ನು ಕೇಳಿದ್ದೀರಾ? ತಾವು ಮಕ್ಕಳ ಏನೆಲ್ಲ ಜನ್ಮ ಜನ್ಮಾಂತರದ ದುಃಖವಿದೆ ಅದೆಲ್ಲವೂ ದೂರವಾಗಲಿದೆ. ಈ ಗೀತೆಯ ಸಾಲನ್ನು ಕೇಳಿದ್ದೀರಾ? ತಾವು ತಿಳಿದುಕೊಂಡಿದ್ದೀರಾ? ಈಗ ನಮ್ಮ ದುಃಖದ ಪಾತ್ರ ಪೂರ್ಣವಾಗಿದೆ, ಸುಖದ ಪಾತ್ರ ಪ್ರಾರಂಭವಾಗುವುದು. ಯಾರು ಪೂರ್ಣವಾಗಿ ತಿಳಿದುಕೊಳ್ಳುವುದಿಲ್ಲ ಅವರು ಒಂದಲ್ಲ ಒಂದು ಮಾತಿನಲ್ಲಿ ಅವಶ್ಯವಾಗಿ ದುಃಖ ನೋಡುತ್ತಾರೆ. ಇಲ್ಲಿ ಬಾಬಾರವರ ಬಳಿ ಬರುವುದರಿಂದಲೂ ಕೆಲವರಿಗೆ ಒಂದಲ್ಲ ಒಂದು ಪ್ರಕಾರದ ದುಃಖ ಅನುಭವ ಆಗತ್ತೆ. ಅಂದರೆ ಬಂಧನ ಆಗತ್ತೆ, ಅಥವಾ ಚುಟಿ ಸಿಗೋದಿಲ್ಲ, ಅಥವಾ ಯಾರಾದರೂ ವಿಘ್ನ ಮಾಡುತ್ತಾರೆ, ಆ ರೀತಿಯೂ ಆಗತ್ತೆ. ಬಾಬಾ ತಿಳಿದುಕೊಳ್ಳುತ್ತಾರೆ, ಬಹಳ ಮಕ್ಕಳಿಗೆ ಕಷ್ಟವಾಗತ್ತೆ, ಆಗ್ತಾ ಇರಬಹುದು ಅಂತ ತಿಳ್ಕೊಳ್ತಾರೆ. ಯಾವಾಗ ತೀರ್ಥಯಾತ್ರೆಯಲ್ಲಿ ಹೋಗುತ್ತೀರಾ ಆಗ ಕೆಲವು ಕಡೆ ತುಂಬ ರಶ್ ಇರುತ್ತೆ, ಕೆಲವು ಸಲ ಮಳೆ ಬರುತ್ತೆ, ಬಿರುಗಾಳಿ ಬರುತ್ತೆ, ಏನೆಲ್ಲ ತೊಂದರೆ ಆಗತ್ತೆ. ಆದರೆ ಯಾರು ಸತ್ಯವಾದ ಭಕ್ತರಿರುತ್ತಾರೆ ಅವರು ಹೇಳುತ್ತಾರೆ, ಪರವಾಗಿಲ್ಲ, ಇದೇನು ತೊಂದರೆ ಇಲ್ಲ, ಭಗವಂತನ ಬಳಿ ಹೋಗುತ್ತಿದ್ದೇವೆ ಎಂದು. ಭಗವಂತ ಎಂದು ತಿಳಿದುಕೊಂಡು ಯಾತ್ರೆಗೆ ಹೋಗುತ್ತಾರೆ. ಮನುಷ್ಯರಿಗೆ ಬಹಳಷ್ಟು ಭಗವಂತ ಇದ್ದಾರೆ. ಯಾರು ಒಳ್ಳೆಯ ಶಕ್ತಿಶಾಲಿಗಳಿರುತ್ತಾರೆ ಅವರು ಹೇಳುತ್ತಾರೆ, ಪರವಾಗಿಲ್ಲ, ಒಳ್ಳೆ ಕಾರ್ಯ ಮಾಡುವಾಗ ಸದಾ ವಿಘ್ನಗಳು ಬಂದೇ ಬರುತ್ತವೆ, ವಾಪಸ್ ಹೋಗ್ಲಿಕ್ಕಾಗತ್ತಾ? ಇದೆಲ್ಲ ಕಷ್ಟ ಇದೆ, ಎಲ್ಲಿ ರಶ್ ಇದೆ ಅಥವಾ ಮಳೆ ಬಂತು, ಬಿರುಗಾಳಿ ಬಂತು ಅಂತ ವಾಪಸ್ ಹೋಗ್ಲಿಕ್ಕಾಗತ್ತಾ? ಇಲ್ಲ. ಒಳ್ಳೆ ಕಾರ್ಯದಲ್ಲಿ ವಿಘ್ನಗಳು ಬಂದೇ ಬರುತ್ತವೆಂದು ತಿಳಿದುಕೊಳ್ಳುತ್ತಾರೆ. ಕೆಲವರಂತೂ ವಾಪಸ್ಸು ಬರುತ್ತಾರೆ. ಕೆಲವೊಮ್ಮೆ ವಿಘ್ನಗಳು ಬರುತ್ತೆ, ಕೆಲವೊಮ್ಮೆ ವಿಘ್ನ ಬರೋದಿಲ್ಲ. ತಂದೆ ಹೇಳುತ್ತಾರೆ, ಮಕ್ಕಳೇ, ಇದು ಸಹ ನಿಮ್ಮ ಯಾತ್ರೆಯಾಗಿದೆ. ನೀವು ಹೇಳುತ್ತೀರಾ, ನಾವು ಬೇಹದ್ದಿನ ತಂದೆಯ ಬಳಿ ಹೋಗುತ್ತಿದ್ದೇವೆ. ಆ ತಂದೆ ಎಲ್ಲರ ದುಃಖವನ್ನು ದೂರ ಮಾಡುವವರಾಗಿದ್ದಾರೆ. ಈ ನಿಶ್ಚಯವಿದೆ. ಈ ಕಾಲದಲ್ಲಿ ನೋಡಿ, ವರ್ತಮಾನದಲ್ಲಿ ಮಧುಬನದಲ್ಲಿಯೂ ಎಷ್ಟು ರಶ್ ಇರುತ್ತೆ, ಎಷ್ಟು ಬೀಡಾಗತ್ತೆ, ಬಾಬ್ರೂರಿಗೆ ಚಿಂತೆ ಆಗತ್ತೆ, ಅನೇಕರಿಗೆ ಕಷ್ಟ ಆಗ್ತಿರಬಹುದು ಎಂದು. ನೆಲದ ಮೇಲೆಯೂ ಮಲಗಬೇಕಾಗತ್ತೆ. ಆ ಸಮಯದಲ್ಲೆಲ್ಲ ತುಂಬ ಶಾಂತಿವನ ಇರಲಿಲ್ಲ ಅಲ್ವಾ? ಶಾಂತಿವನ ಆದಮೇಲೆ ಈಗ ಮನ್ಮೋಹಿನಿವನ, ಆನಂದ ಸರೋವರ, ತಪೋವನ, ಮಾನ್ ಸರೋವರ, ಎಷ್ಟೊಂದು ಬಿಲ್ಡಿಂಗ್ಸ್ ಇದೆ. ಈಗೇನು ಕಷ್ಟ ಇಲ್ಲ. ಆಗ ಕಷ್ಟ ಆಗ್ತಿರಬಹುದು ಅಂತ ಹೇಳಿ ಬಾಬ್ರವ್ರಿಗೂ ಚಿಂತೆ ಆಗ್ತಾ ಇತ್ತು. ನೆಲದ ಮೇಲೆಯೂ ಮಲಗಬೇಕಾಗಿತ್ತು. ಆದರೆ ಈಗ ಆ ರೀತಿ ತೊಂದರೆ ಇಲ್ಲ. ಬಾಬಾ ಈ ರೀತಿ ಬಯಸುತ್ತಾರೆಯೇ ಮಕ್ಕಳು ನೆಲದ ಮೇಲೆ ಮಲಗಲೆಂದು? ಆದರೆ ಡ್ರಾಮಾನುಸಾರವಾಗಿ ತುಂಬ ಜನ ಬಂದಾಗ ಕಲ್ಪದ ಮೊದಲಿನಂತೆ ಸ್ವಲ್ಪ ಸಹನೆ ಮಾಡ್ಕೋಬೇಕಾಗತ್ತೆ. ಕಲ್ಪದ ಮೊದಲಿನಂತೆ ಆಗತ್ತೆ. ಇದರಲ್ಲಿ ಯಾವುದೇ ದುಃಖ ಆಗಬಾರದು. ಇದನ್ನು ತಿಳಿದುಕೊಂಡಿದ್ದೀರಾ? ಓದುವಂತಹವರು ಕೆಲವರು ರಾಜರಾಗುತ್ತಾರೆ, ಇನ್ನು ಕೆಲವರು ಪ್ರಜೆಗಳಾಗುತ್ತಾರೆ. ಕೆಲವರದು ಶ್ರೇಷ್ಠ ಪದವಿ ಇರುತ್ತೆ, ಕೆಲವರದು ಕಡಿಮೆ ಪದವಿ. ಆದರೆ ಅವಶ್ಯವಾಗಿ ಸುಖ ಇರುತ್ತೆ. ಇದನ್ನು ಬಾಬರವರು ತಿಳಿದುಕೊಂಡಿದ್ದಾರೆ. ಕೆಲವರು ಬಹಳ ಕಚ್ಚಾ ಮಕ್ಕಳಿದ್ದಾರೆ, ಏನನ್ನು ಸಹನೆ ಮಾಡಿಕೊಳ್ಳುವುದಿಲ್ಲ. ಕೆಲವರು ಈ ರೀತಿನೂ ಹೇಳ್ತಾರೆ, ನಮಗೆ ಅಕ್ಕವರು, ಟೀಚರ್ ಅಕ್ಕವರು ಬ್ರಾಹ್ಮಣಿ ಸಿಕ್ಕಾಕಿಸ್ಬಿಟ್ರು, ಕರ್ಕೊಂಡು ಬಂದ್ಬಿಟ್ರು. ಯಾಕೆ ಅಂದರೆ ಅವ್ರಿಗೆ ಪೂರ್ತಿ ಬಾಬನ ಪರಿಚಯ ಇರೋದಿಲ್ಲ, ಅದಕ್ಕೆ ಈ ರೀತಿ ಹೇಳುತ್ತಾರೆ. ವಿಶ್ವವಿದ್ಯಾಲಯದಲ್ಲಿ ಬಂದಿದ್ದೀವಿ ಎನ್ನುವ ಗುರುತೇ ಇರೋದಿಲ್ಲ, ಅವ್ರಿಗೆ ಪರಿಚಯ ಇರುವುದಿಲ್ಲ. ಈ ಸಮಯದ ವಿದ್ಯಾಭ್ಯಾಸದಿಂದಲೇ ಕೆಲವರು ಪ್ರಜೆಗಳು ದಾಸದಾಸಿಯರು ಆಗ್ತಾರೆ, ಕೆಲವರು ರಾಜರಾಗ್ತಾರೆ ಭವಿಷ್ಯದಲ್ಲಿ. ಇಲ್ಲಿನ ಪ್ರಜೆಗಳು ಭವಿಷ್ಯದಲ್ಲಿ ರಾಜರಾಗ್ತಾರೆ, ಇಲ್ಲಿನ ರಾಜರು ಭವಿಷ್ಯದಲ್ಲಿ ಪ್ರಜೆಗಳು ದಾಸದಾಸಿ ಆಗ್ಬಿಡ್ತಾರೆ. ಹಗಲು ರಾತ್ರಿಯ ವ್ಯತ್ಯಾಸವಿದೆ. ಇಲ್ಲಿನ ಪ್ರಜೆಗಳು ದುಃಖಿಗಳಾಗಿದ್ದಾರೆ, ರಾಜರು ದುಃಖಿಗಳಾಗಿದ್ದಾರೆ, ಎಲ್ಲರೂ ದುಃಖಿಗಳಾಗಿದ್ದಾರೆ. ಅಲ್ಲಿ ಇಬ್ಬರು ಸುಖಿಗಳಾಗಿರುತ್ತಾರೆ. ಇಲ್ಲಂತೂ ಇರುವುದೇ ಪತಿತ ವಿಕಾರಿ ಪ್ರಪಂಚ. ಬಲೆ ಕೆಲವರ ಬಳಿ ಬಹಳ ಹಣ ಇರಬಹುದು. ತಂದೆ ತಿಳಿಸುತ್ತಾರೆ, ಈ ಹಣ ಮಾಲು ಎಲ್ಲ ಮಣ್ಣಿನಲ್ಲಿ ಸೇರಿ ಹೋಗುವುದು, ಈ ಶರೀರವೂ ಸಹ ಸಮಾಪ್ತಿಯಾಗುವುದು, ಆತ್ಮವಂತೂ ಮಣ್ಣಿನಲ್ಲಿ ಸೇರಿ ಹೋಗುವುದಿಲ್ಲ. ಎಷ್ಟು ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ. ಬಿರ್ಲಾ ನೋಡಿ, ಆದರೆ ಅವ್ರಿಗೇನು ಗೊತ್ತು ಈಗ ಈ ಹಳೆಯ ಪ್ರಪಂಚ ಪರಿವರ್ತನೆ ಆಗುತ್ತಿದೆ ಎಂಬುದು. ಗೊತ್ತಾದರೆ ತಕ್ಷಣ ಇಲ್ಲಿ ಬರುತ್ತಾರೆ ಬಾಬರವರ ಬಳಿ, ಹೇಳ್ತಾರೆ ಇಲ್ಲಿ ಭಗವಂತ ಬಂದಿದ್ದಾರೆ ಅಂದಾಗ ಮತ್ತೆ ಹೋಗುವುದು ಎಲ್ಲಿಗೆ? ತಂದೆಯ ವಿನಃ ಯಾರಿಗೂ ಸದ್ಗತಿ ಸಿಗಲು ಸಾಧ್ಯವಿಲ್ಲ. ಒಂದು ವೇಳೆ ಯಾರಾದರೂ ಮುನಿಸಿಕೊಂಡರೆ ಹೇಳಲಾಗುವುದು ಇವರು ಸದ್ಗತಿಯ ಜೊತೆಯಲ್ಲಿಯೂ ಮುನಿಸಿಕೊಂಡಿದ್ದಾರೆ. ಈ ರೀತಿ ಬಹಳಷ್ಟು ಜನ ಮುನಿಸಿಕೊಳ್ಳುತ್ತಿರುತ್ತಾರೆ, ಬೀಳುತ್ತಿರುತ್ತಾರೆ. ಆಶ್ಚರ್ಯವಾಗಿ ಜ್ಞಾನವನ್ನ ಕೇಳುತ್ತಾರೆ, ಮತ್ತೆ ನಿಶ್ಚಯದಿಂದ ಇರುತ್ತಾರೆ, ಕೇಳ್ತಾರೆ, ಹೇಳುತ್ತಾರೆ, ಮತ್ತೆ ಬಿಟ್ಟು ಹೋಗ್ತಾರೆ. ಕೆಲವರಂತೂ ತಿಳಿದುಕೊಳ್ಳುತ್ತಾರೆ ಈ ಮಾರ್ಗ ಬಿಟ್ಟರೆ ಮತ್ತೆ ಯಾವ ಮಾರ್ಗವೂ ನಮಗೆ ಇಲ್ಲ, ಇದರಿಂದ ಸುಖ ಶಾಂತಿಯ ಆಸ್ತಿ ಸಿಗುವುದೆಂದು ತಿಳಿದುಕೊಳ್ಳುತ್ತಾರೆ. ಈ ತಂದೆಯನ್ನ ಬಿಟ್ಟರೆ, ಈ ಪರಿವಾರ ಬಿಟ್ಟರೆ ಸುಖ ಶಾಂತಿ ಸಿಗುವುದು ಅಸಂಭವವೆಂದು ತಿಳಿದುಕೊಳ್ಳುತ್ತಾರೆ. ಯಾವಾಗ ಬಹಳ ಹಣ ಇರುತ್ತೆ ಆಗ ಸುಖ ಸಿಗತ್ತೆ. ಧನದಲ್ಲಿಯೇ ಸುಖ ಇದೆ ಅಲ್ವಾ? ಮೂಲವತನದಲ್ಲಂತೂ ಆತ್ಮರು ಶಾಂತಿಯಲ್ಲಿ ಕುಳಿತುಕೊಳ್ಳುತ್ತಾರೆ. ಕೆಲವರು ಹೇಳ್ತಾರೆ ನಮ್ಮ ಪಾತ್ರ ಇಲ್ಲ, ಸದಾ ನಾವು ಅಲ್ಲಿರುತ್ತೇವೆ. ಆದರೆ ಆ ರೀತಿ ಹೇಳುವುದರಿಂದ ಆ ರೀತಿ ಆಗ್ಬಿಡತ್ತಾ? ಮೋಕ್ಷದಲ್ಲಿ ಹೋಗಿರ್ಲಿಕ್ಕಾಗತ್ತಾ? ಆಗಲ್ಲ. ತಾವು ಮಕ್ಕಳಿಗೆ ತಿಳಿಸಲಾಗಿದೆ, ಇದು ಮಾಡಿ ಮಾಡಲ್ಪಟ್ಟ ಆಟವಾಗಿದೆ. ಬಹಳಷ್ಟು ಜನ ಇದ್ದಾರೆ, ಒಂದಲ್ಲ ಒಂದು ಸಂಶಯದಲ್ಲಿ ಬಂದು ತಂದೆಯನ್ನ, ಪರಿವಾರವನ್ನ, ಈ ಜ್ಞಾನ ಮಾರ್ಗವನ್ನೇ ಬಿಟ್ಟು ಬಿಡುತ್ತಾರೆ. ಬ್ರಾಹ್ಮಣಿಯ ಜೊತೆ, ಟೀಚರ್ ಅಕ್ಕಂದಿರ ಜೊತೆ ಮುನಿಸಿಕೊಳ್ಳುತ್ತಾರೆ ಅಥವಾ ಪರಸ್ಪರದಲ್ಲಿ ಮುನಿಸಿಕೊಂಡು ವಿದ್ಯೆಯನ್ನೇ ಬಿಟ್ಟು ಬಿಡುತ್ತಾರೆ. ಈಗ ತಾವು ಇಲ್ಲಿ ಹೂಗಳಾಗಲು ಬಂದಿದ್ದೀರಾ, ಅನುಭವ ಮಾಡುತ್ತೀರಾ. ನಾವು ಮುಳ್ಳುಗಳಿಂದ ಹೂಗಳಾಗುತ್ತಿದ್ದೇವೆ, ಅವಶ್ಯವಾಗಿ ಹೂಗಳಾಗಬೇಕು. ಕೆಲವರಿಗೆ ಸಂಶಯ ಇರತ್ತೆ, ಇಂಥವ್ರು ಈ ರೀತಿ ಮಾಡ್ತಾರೆ, ಇವ್ರು ಆ ರೀತಿ ಇದ್ದಾರೆ, ಅದಕ್ಕೆ ನಾವು ಬರುವುದಿಲ್ಲ ಅಂತ ಹೇಳ್ತಾರೆ. ಅಷ್ಟೇ, ಮುನಿಸ್ಕೊಂಡು ಮನೆಯಲ್ಲಿ ಕುಳಿತುಕೊಳ್ಳುತ್ತಾರೆ. ತಂದೆ ಹೇಳುತ್ತಾರೆ, ಬಲೆ ಎಲ್ಲರ ಜೊತೆ ಮುನಿಸಿಕೊಳ್ಳಿ, ಆದರೆ ತಂದೆಯ ಜೊತೆ ಎಂದಿಗೂ ಮುನಿಸಿಕೊಳ್ಳಬೇಡಿ. ಬಾಬಾ ವಾರ್ನಿಂಗ್ ಕೊಡುತ್ತಾರೆ, ಶಿಕ್ಷೆಗಳು ಬಹಳ ಕಠಿಣವಾಗಿವೆ, ಗರ್ಭದಲ್ಲಿಯೂ ಏನು ಶಿಕ್ಷೆ ಸಿಗತ್ತೆ, ಎಲ್ಲ ಸಾಕ್ಷಾತ್ಕಾರ ಮಾಡಿಸಲಾಗುವುದು. ಸಾಕ್ಷಾತ್ಕಾರವಿಲ್ಲದೆ ಶಿಕ್ಷೆ ಸಿಗಲು ಸಾಧ್ಯವಿಲ್ಲ. ಇಲ್ಲಿಯೇ ಸಾಕ್ಷಾತ್ಕಾರವಾಗುವುದು. ತಾವು ಓದುತ್ತಾ ಓದುತ್ತಾ ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಂಡು ಮುನಿಸಿಕೊಂಡು ವಿದ್ಯೆಯನ್ನ ಬಿಟ್ಟಿದ್ರಲ್ವ, ಇದು ಸಾಕ್ಷಾತ್ಕಾರ ಮಾಡಿಸ್ತಾರೆ ಬಾಬಾ.
ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ತಂದೆಯಿಂದ ಓದಬೇಕು, ವಿದ್ಯಾಭ್ಯಾಸವನ್ನು ಎಂದಿಗೂ ಬಿಡಬಾರದು. ತಾವು ಇಲ್ಲಿ ಓದುತ್ತೀರಾ ಮನುಷ್ಯರಿಂದ ದೇವತೆಗಳಾಗಲು. ಇಂತಹ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಬಳಿ ತಾವು ಮಿಲನ ಮಾಡಲು ಬಂದಿದ್ದೀರಾ. ಕೆಲವೊಮ್ಮೆ ಜಾಸ್ತಿ ಜನ ಬರ್ತಾರೆ, ಡ್ರಾಮಾನುಸಾರವಾಗಿ ಸ್ವಲ್ಪ ತೊಂದರೆನೂ ಆಗಬಹುದು. ಮಕ್ಕಳಿಗೆ ಅನೇಕ ಬಿರುಗಾಳಿಗಳು ಬರುತ್ತವೆ. ಕೆಲವು ವಸ್ತು ಸಿಗದೇ ಇರಬಹುದು, ಅದು ಸಿಗಲ್ಲ, ಇದು ಸಿಗಲ್ಲ, ಅದೇನೂ ಇಲ್ಲ ಅಂತಾರೆ ಬಾಬ್ರವರು. ಯಾವುದೂ ಚಿಂತೆ ಮಾಡಬಾರ್ದು, ಅದು ಸಿಗಲಿಲ್ಲ, ಇದು ಸಿಗಲಿಲ್ಲ, ಹಾಗಿರಬೇಕು ಹೀಗಿರಬೇಕು, ಇದೆಲ್ಲವನ್ನ ಬಿಡಬೇಕು. ಯಾವಾಗ ಮೃತ್ಯುವಿನ ಸಮಯ ಬರುತ್ತೆ ಆಗ ಅಜ್ಞಾನಿ ಮನುಷ್ಯರು ಹೇಳುತ್ತಾರೆ, ನಾವೇನು ಪಾಪ ಮಾಡಿದೀವಪ್ಪ, ನಾವು ಸಾಯ್ತಾ ಇದ್ದೀವಿ, ಯಾಕೆ ಭಗವಂತ ನಮ್ಗೆ ಈ ಗತಿ ಅಂತ ಹೇಳುತ್ತಾರೆ. ಆ ಅಂತಿಮದ ಪಾತ್ರಕ್ಕೆ ಹೇಳಲಾಗುವುದು ಕೂನೆ ನಾಹಕ್ ಪಾತ್ರ, ಅಂದರೆ ರಕ್ತದ ಕೋಡಿ ಹರಿಯುವಂತಹ ಬಹಳ ದುಃಖದಾಯಿ ಪಾತ್ರ. ಅಚಾನಕ್ಕಾಗಿ ಬಾಂಬ್ಸ್ ಬೀಳುತ್ತೆ, ಬಹಳಷ್ಟು ಜನ ಸಾಯುತ್ತಾರೆ ಅಂದಾಗ ಬಹಳ ದುಃಖದ ಗಳಿಗೆಗಳು ಅಲ್ವಾ? ಅಜ್ಞಾನಿ ಮನುಷ್ಯರು ಆ ರೀತಿ ಕಿರುಚುತ್ತಾರೆ. ತಾವು ಮಕ್ಕಳಂತೂ ಬಹಳ ಖುಷಿ ಪಡುತ್ತೀರಾ, ಏಕೆಂದರೆ ತಮಗೆ ಗೊತ್ತು ಈ ಪ್ರಪಂಚದ ವಿನಾಶ ಆಗಲೇಬೇಕು. ಅನೇಕ ಧರ್ಮಗಳ ವಿನಾಶವಾಗಲಿಲ್ಲವೆಂದರೆ ಒಂದು ಸತ್ಯ ಧರ್ಮದ ಸ್ಥಾಪನೆ ಹೇಗಾಗುವುದು? ಸತ್ಯಯುಗದಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ಅದು ಯಾರಿಗೂ ಗೊತ್ತಿಲ್ಲ ಸತ್ಯಯುಗ ಆದಿಯಲ್ಲಿ ಏನಿತ್ತೆಂದು. ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ. ತಂದೆ ಬಂದಿದ್ದಾರೆ ಎಲ್ಲರನ್ನ ಪುರುಷೋತ್ತಮರನ್ನಾಗಿ ಮಾಡಲು. ಎಲ್ಲರ ತಂದೆ ಅವರು ಅಲ್ವಾ? ಡ್ರಾಮವನ್ನ ತಾವು ತಿಳಿದುಕೊಂಡಿದ್ದೀರಾ. ಎಲ್ಲರೂ ಸತ್ಯಯುಗದಲ್ಲಿ ಬರುವುದಿಲ್ಲ. ಇಷ್ಟು ಕೋಟ್ಯಾಂತರ ಆತ್ಮರು ಸತ್ಯಯುಗದಲ್ಲಿ ಹೇಗೆ ಬರುತ್ತಾರೆ? ಇದಾಗಿದೆ ಡೀಟೈಲಿನ ಮಾತು. ಬಹಳ ಮಕ್ಕಳಿದ್ದಾರೆ, ಏನು ಅರ್ಥನೇ ಮಾಡಿಕೊಳ್ಳುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಸಿಕ್ಕಿಕೊಂಡಿದ್ದಾರೆ, ಜ್ಞಾನ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ಹೇಳ್ತಾರೆ ಭಗವಂತ ಏನು ಮಾಡಲು ಸಾಧ್ಯವಿಲ್ಲ, ಸತ್ತಿರುವವರನ್ನು ಬದುಕಿಸಬಹುದು. ಬಾಬರವ್ರ ಹತ್ರ ಬರ್ತಾರೆ, ಹೇಳ್ತಾರೆ, ಬಾಬಾ ಇಂತಹ ಮನುಷ್ಯರು ಸತ್ತಿರುವವರನ್ನು ಬದುಕಿಸಿದ್ರು, ಏನು ಭಗವಂತ ಬದುಕಿಸ್ಲಿಕ್ಕಾಗಲ್ವಾ ಅಂತ ಹೇಳ್ತಾರೆ. ಕೆಲವರು ಒಳ್ಳೆ ಕೆಲಸ ಮಾಡ್ತಾರೆ ಅಷ್ಟೇ, ಅವರು ಮಹಿಮೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಮತ್ತೆ ಸಾವಿರಾರು ಜನ ಫಾಲೋವರ್ಸ್ ತಯಾರಾಗ್ಬಿಡ್ತಾರೆ. ನಿಮ್ಮ ಬಳಿ ಬಹಳ ಕಡಿಮೆ ಜನ ಬರುತ್ತಾರೆ, ಭಗವಂತ ಓದಿಸುತ್ತಾರೆ ಅಂದಾಗ ಮತ್ತೆ ಇಷ್ಟು ಕಡಿಮೆ ಜನ ಯಾಕೆ ಬರ್ತಾರೆ ಅಂತ ಬಹಳಷ್ಟು ಜನ ಹೇಳ್ತಾರೆ. ಬಾಬಾ ಹೇಳ್ತಾರೆ, ಅರೇ ಇಲ್ಲಂತೂ ಸಾಯ್ಬೇಕಾಗತ್ತಲ್ವ ದೇಹಾಭಿಮಾನದಿಂದ.
ಬೇಹದ್ದಿನ ವೈರಾಗ್ಯ ಬೇಕು, ತ್ಯಾಗ ತಪಸ್ಸು ಬೇಕು, ಅದನ್ನ ಮಾಡೋ ತಾಕತ್ತು ಬೇಕಲ್ವಾ ಎಲ್ಲರಿಗೂ? ಬಾಬಾ ಹೇಳ್ತಾರೆ, ಅರೇ ಇಲ್ಲಂತೂ ಸಾಯ್ಬೇಕಾಗತ್ತೆ, ದೇಹಾಭಿಮಾನದಿಂದ ಸಾಯ್ಬೇಕು. ಅಲ್ಲಂತೂ ಕನರಸ ಕಿವಿಗೆ ಬಹಳ ಚೆನ್ನಾಗಿದೆ, ಇಂಪನ್ಸತ್ತೆ. ಬಹಳ ಆಡಂಬರದಿಂದ ಕುಳಿತುಕೊಂಡು ಗೀತೆ ಹೇಳುತ್ತಾರೆ, ಭಕ್ತರು ಕೇಳುತ್ತಾರೆ. ಇಲ್ಲಿ ಕನರಸದ ಮಾತಿಲ್ಲ. ಕೇವಲ ನೀವು ಹೇಳ್ತೀರಾ ತಂದೆಯನ್ನ ನೆನಪು ಮಾಡಿ ಎಂದು. ಗೀತೆಯಲ್ಲಿಯೂ ಈ ಅಕ್ಷರವಿದೆ, ಮನ್ಮನ ಭವ. ಭಗವಂತನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ತಂದೆ ಹೇಳುತ್ತಾರೆ, ಒಳ್ಳೆಯದು, ಬ್ರಾಹ್ಮಣಿಯ ಜೊತೆ ಅಥವಾ ಸೆಂಟರ್ ಜೊತೆ ಮುನಿಸಿಕೊಳ್ಳುತ್ತೀರಾ? ಸರಿ, ಈ ಕೆಲಸ ಅಂತೂ ಮಾಡಿ ಬೇರೆ ಎಲ್ಲ ಸಂಘಗಳನ್ನು ಬಿಟ್ಟು ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಂಡು ಒಬ್ಬ ತಂದೆಯನ್ನ ನೆನಪು ಮಾಡಿ. ತಂದೆ ಪತಿತ ಪಾವನ ಆಗಿದ್ದಾರೆ, ತಂದೆಯನ್ನು ನೆನಪು ಮಾಡುತ್ತಾ ಇರಿ, ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಾ ಇರಿ. ಇಷ್ಟು ನೆನಪು ಮಾಡಿದರೂ ಸಹ ಸ್ವರ್ಗದಲ್ಲಿ ಅವಶ್ಯವಾಗಿ ಬರುತ್ತೀರಾ. ಸ್ವರ್ಗದಲ್ಲಿ ಶ್ರೇಷ್ಠ ಪದವಿಯಂತೂ ಪುರುಷಾರ್ಥದ ಅನುಸಾರವಾಗಿಯೇ ಸಿಗುವುದು. ಪ್ರಜೆಗಳನ್ನು ತಯಾರು ಮಾಡಿಕೊಳ್ಳಬೇಕು, ಇಲ್ಲವೆಂದರೆ ರಾಜ್ಯ ಯಾರ ಮೇಲೆ ಮಾಡುತ್ತೀರಾ? ಯಾರು ಬಹಳ ಪರಿಶ್ರಮ ಪಡುತ್ತಾರೆ ಶ್ರೇಷ್ಠ ಪದವಿ ಅವರೇ ಪಡೆದುಕೊಳ್ಳುತ್ತಾರೆ. ಶ್ರೇಷ್ಠ ಪದವಿಗಾಗಿ ಎಷ್ಟು ತಲೆ ಕೆಡಿಸಿಕೊಳ್ಳುತ್ತಾರೆ. ಪುರುಷಾರ್ಥವಿಲ್ಲದೆ ಯಾರೂ ಇರಲು ಸಾಧ್ಯವಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶ್ರೇಷ್ಠಾತಿ ಶ್ರೇಷ್ಠ ಪತಿತ ಪಾವನ ತಂದೆಯಾಗಿದ್ದಾರೆ. ಮನುಷ್ಯರು ಬಲೆ ಮಹಿಮೆ ಮಾಡುತ್ತಾರೆ, ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ಭಾರತ ಎಷ್ಟು ಶ್ರೀಮಂತವಾಗಿತ್ತು, ಭಾರತವೇ ಸ್ವರ್ಗವಾಗಿತ್ತು, ವಂಡರ್ ಆಫ್ ವರ್ಲ್ಡ್ ಆಗಿತ್ತು ಅಲ್ವಾ? ವಿಶ್ವದಲ್ಲಿ ಅದ್ಭುತವಾಗಿರುವಂಥದ್ದು ಸ್ವರ್ಗ. ಇಲ್ಲಿ ಮಾಯೆಯ 7 ವಂಡರ್ಸ್ ಇದೆ, 7 ಅದ್ಭುತಗಳು ಇವೆ. ಪೂರ್ತಿ ಡ್ರಾಮಾದಲ್ಲಿ ಶ್ರೇಷ್ಠಾತಿ ಶ್ರೇಷ್ಠವಾಗಿರುವುದು ಸ್ವರ್ಗ, ಕೆಳಕ್ಕಿಂತ ನೀಚಕ್ಕಿಂತ ನೀಚವಿರುವುದು ನರಕ. ಈಗ ತಾವು ತಂದೆಯ ಬಳಿ ಬಂದಿದ್ದೀರಾ, ತಮಗೆ ಗೊತ್ತು ಮಧುರ ಬಾಬಾ ಇಷ್ಟು ಶ್ರೇಷ್ಠಾತಿ ಶ್ರೇಷ್ಠರನ್ನಾಗಿ ಮಾಡುತ್ತಿದ್ದಾರೆ, ಅವರನ್ನ ಯಾರು ಮರೆಯುತ್ತಾರೆ? ಬಲೆ ಎಲ್ಲೇ ನೀವು ಹೊರಗಡೆ ಹೋದರೂ ಕೇವಲ ಒಂದು ಮಾತನ್ನು ನೆನಪಿಟ್ಟುಕೊಳ್ಳಿ, ತಂದೆಯನ್ನು ನೆನಪು ಮಾಡಿ. ತಂದೆಯ ಶ್ರೀಮತ ಕೊಡುತ್ತಾರೆ, ಭಗವಾನು ವಾಚ. ಬ್ರಹ್ಮ ಭಗವಾನು ವಾಚ ಅಲ್ಲ, ಶಿವ ಭಗವಾನು ವಾಚ. ಬೇಹದ್ದಿನ ತಂದೆ ಮಕ್ಕಳನ್ನ ಕೇಳುತ್ತಾರೆ, ಮಕ್ಕಳೇ ನಾನು ನಿಮ್ಮನ್ನು ಇಷ್ಟು ಶ್ರೀಮಂತರನ್ನಾಗಿ ಮಾಡಿ ಹೋಗಿದ್ದೆ, ಮತ್ತೆ ನಿಮ್ಮ ದುರ್ಗತಿ ಹೇಗಾಯಿತು? ಆದರೆ ಈ ರೀತಿ ಕೇಳುತ್ತಾರೆ. ಯಾವ ರೀತಿ ಅಂದರೆ ಏನು ಇವರಿಗೆ ಗೊತ್ತೇ ಇಲ್ಲ, ಏನೂ ತಿಳ್ಕೊಂಡೇ ಇಲ್ಲ ಅಂತ ಕೇಳುತ್ತಾರೆ. ಮಕ್ಕಳಿಗೆ ಸ್ವಲ್ಪ ಕಷ್ಟ ಆಗಬಹುದು, ಸುಖ ದುಃಖ ನಿಂದ ಸ್ತುತಿ ಮಾನ ಅಪಮಾನ ಎಲ್ಲವೂ ತಾವು ಸಹನೆ ಮಾಡಿಕೊಳ್ಳಬೇಕಾಗುವುದು. ಇಲ್ಲಿನ ಮನುಷ್ಯರು ನೋಡಿ ಹೇಗಿರುತ್ತಾರೆ, ಪ್ರೈಮ್ ಮಿನಿಸ್ಟರ್ಗೂ ಕಲ್ಲು ಹೊಡಿಬೇಕಂದ್ರೂ ಲೇಟ್ ಮಾಡೋದಿಲ್ಲ ಅಲ್ವಾ? ಆ ರೀತಿ ಇರ್ತಾರೆ. ಹೇಳ್ತಾರೆ ಸ್ಕೂಲ್ನ ಮಕ್ಕಳ ಬಿಸಿ ರಕ್ತ ಸ್ಕೂಲ್ ಮಕ್ಕಳದು ಅಂತ ಬಹಳ ಮಹಿಮೆ ಮಾಡ್ತಾರೆ ಅವರದ್ದು. ತಿಳ್ಕೊಳ್ತಾರೆ ಇವರು ಫ್ಯೂಚರ್ಗಾಗಿ, ಭವಿಷ್ಯಕ್ಕಾಗಿ ಹೊಸ ರಕ್ತ ಉಳ್ಳವರು, ಭವಿಷ್ಯದ ಪ್ರಜೆಗಳು ಎಂದು. ಆದರೆ ಅದೇ ವಿದ್ಯಾರ್ಥಿಗಳು ದುಃಖ ಕೊಡಲು ಶುರು ಮಾಡ್ತಾರೆ. ದುಃಖ ಕೊಡೋದ್ರಲ್ಲೂ ಲೇಟ್ ಮಾಡೋದಿಲ್ಲ. ಕಾಲೇಜ್ಗೆ ಬೆಂಕಿ ಹಚ್ಚಿಬಿಡ್ತಾರೆ, ಎಷ್ಟು ನಿಂದನೆ ಮಾಡ್ತಿರ್ತಾರೆ. ತಂದೆ ತಿಳಿಸುತ್ತಾರೆ ಪ್ರಪಂಚದ ಗತಿ ಏನಾಗಿದೆ. ಡ್ರಾಮಾದ ಪಾತ್ರಧಾರಿಗಳಾಗಿದ್ದರೂ ಸಹ ಡ್ರಾಮಾದ ಆದಿ ಮಧ್ಯ ಅಂತ್ಯ ಮತ್ತು ಮುಖ್ಯ ಪಾತ್ರಧಾರಿಗಳನ್ನು ತಿಳಿದುಕೊಂಡಿಲ್ಲ ಅಂದಾಗ ಅವ್ರಿಗೇನು ಹೇಳೋದು? ದೊಡ್ಡವರಿಗಿಂತ ದೊಡ್ಡವರು ಯಾರು? ಅವರ ಬಯೋಗ್ರಫಿಯನ್ನ ತಿಳಿದುಕೊಳ್ಳಬೇಕು ಅಲ್ವಾ? ಏನೂ ತಿಳಿದುಕೊಂಡಿಲ್ಲ. ಬ್ರಹ್ಮ ವಿಷ್ಣು ಶಂಕರರ ಪಾತ್ರ ಏನಾಗಿದೆ, ಧರ್ಮಸ್ಥಾಪಕರ ಪಾತ್ರ ಏನಾಗಿದೆ? ಮನುಷ್ಯರಂತೂ ಅಂಧಶ್ರದ್ಧೆಯಲ್ಲಿ ಬಂದು ಎಲ್ಲರನ್ನ ಭಗವಂತ ಅಂತ ಹೇಳ್ಬಿಡ್ತಾರೆ. ಗುರುಗಳಂತೂ ಸದ್ಗತಿ ಮಾಡ್ಬೇಕಲ್ವ, ಅವರಿಗೆ ಗುರುಗಳು ಅಂತ ಹೇಳಲಾಗತ್ತೆ. ಈಗ ಸರ್ವರ ಸದ್ಗತಿ ದಾತ ಅಂತೂ ಒಬ್ಬ ಪರಂಪಿತ ಪರಮಾತ್ಮ ಆಗಿದ್ದಾರೆ, ಅವರ ಪರಮ ಗುರು ಆಗಿದ್ದಾರೆ. ಮತ್ತೆ ಜ್ಞಾನವನ್ನು ಕೊಡುತ್ತಾರೆ, ತಾವು ಮಕ್ಕಳಿಗೆ ಓದಿಸುತ್ತಾರೆ. ಅವರ ಪಾತ್ರವೇ ಅದ್ಭುತವಾಗಿ ಇದೆ. ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ ಮತ್ತು ಅನ್ಯ ಎಲ್ಲ ಧರ್ಮಗಳನ್ನು ಸಮಾಪ್ತಿ ಮಾಡುತ್ತಾರೆ. ಕೇವಲ ಧರ್ಮ ಸ್ಥಾಪನೆ ಮಾಡುತ್ತಾರೆ. ಸ್ಥಾಪನೆ ಮತ್ತು ವಿನಾಶ ಮಾಡಿಸುವಂತಹವರಿಗೆ ಗುರುಗಳು ಅಂತ ಹೇಳುತ್ತಾರಲ್ವ. ತಂದೆ ಹೇಳುತ್ತಾರೆ, ನಾನು ಕಾಲರ ಕಾಲ ಆಗಿದ್ದೇನೆ, ಮಹಾಕಾಲ ಆಗಿದ್ದೇನೆ. ಒಂದು ಧರ್ಮದ ಸ್ಥಾಪನೆ, ಬಾಕಿ ಎಲ್ಲ ಧರ್ಮಗಳ ವಿನಾಶ ಆಗುವುದು. ಅಂದ್ರೆ ಅರ್ಥ, ಈ ಜ್ಞಾನ ಯಜ್ಞದಲ್ಲಿ ಎಲ್ಲವೂ ಸ್ವಾಹ ಆಗುವುದು. ಮತ್ತೆ ಯಾವ ಯುದ್ಧವೂ ಆಗುವುದಿಲ್ಲ, ಯಾವ ಯಜ್ಞವೂ ರಚಿಸುವುದಿಲ್ಲ. ತಾವು ಪೂರ್ತಿ ವಿಶ್ವದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಾ. ಬಾಕಿ ಎಲ್ಲರೂ ನೇತಿ ನೇತಿ ನಮಗೆ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ತಾವು ಈ ರೀತಿ ಹೇಳುವುದಿಲ್ಲ. ತಂದೆಯ ವಿನಃ ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ತಾವು ಮಕ್ಕಳಿಗೆ ಬಹಳ ಖುಷಿ ಆಗ್ಬೇಕು. ಆದ್ರೆ ಮಾಯೆಯ ಯುದ್ಧ ಯಾವ ರೀತಿ ಇರುತ್ತೆ ಅಂದ್ರೆ ನೆನಪನ್ನೇ ಮರೆತು ಬಿಡುತ್ತೀರಾ. ತಾವು ಮಕ್ಕಳಿಗೆ ಸುಖ ದುಃಖ ಮಾನ ಅಪಮಾನ ಎಲ್ಲವನ್ನೂ ಸಹನೆ ಮಾಡಿಕೊಳ್ಳಬೇಕು. ಸುಮ್ಮನೆ ಹಾಗೆ ಯಾರು ನಿಮ್ಮನ್ನ ಅಪಮಾನ ಮಾಡುವುದಿಲ್ಲ. ಒಂದ್ ವೇಳೆ ಏನಾದ್ರೂ ಮಾತಿತ್ತು ಅಂದ್ರೆ ತಂದೆಗೆ ರಿಪೋರ್ಟ್ ಮಾಡಬೇಕು. ರಿಪೋರ್ಟ್ ಮಾಡಲಿಲ್ಲ ಅಂತ ಅಂದ್ರೆ ದೊಡ್ಡ ಪಾಪವಾಗುವುದು. ತಂದೆಗೆ ವಿಷಯನೇ ತಿಳಿಸ್ಲಿಲ್ಲ ಅಂತ ಅಂದ್ರೆ ದೊಡ್ಡ ಪಾಪವಾಗುವುದು. ತಂದೆಗೆ ತಿಳಿಸುವುದರಿಂದ ತಕ್ಷಣ ಅವರಿಗೆ ಎಚ್ಚರಿಕೆ ಕೊಡ್ತಾರೆ. ಪರಸ್ಪರದಲ್ಲಿ ಜಗಳ ಮಾಡ್ಕೊಳ್ತಾರೆ, ಮುನಿಸ್ಕೊಳ್ತಾರೆ, ಸೆಂಟ್ರಿಗೆ ಬರೋದು ಬಿಡುತ್ತಾರೆ, ಬಾಬನ ಜ್ಞಾನ ಬಿಡುತ್ತಾರೆ. ಅದಕ್ಕೆ ಬಾಬಾ ಹೇಳ್ತಾರೆ, ಏನು ನಡೀತು ಪರಸ್ಪರದಲ್ಲಿ ಅಂದರೆ ಬಾಬರವ್ರಿಗೆ ರಿಪೋರ್ಟ್ ಮಾಡಬೇಕು, ನಿಮಿತ್ತರಿಗೆ ರಿಪೋರ್ಟ್ ಮಾಡಬೇಕು. ಆಗ ಯುಕ್ತಿಯಿಂದ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ಈ ಸರ್ಜನ್ ಬಳಿ ಏನನ್ನು ಮುಚ್ಚಿಟ್ಟುಕೊಳ್ಳಬಾರದು.
ಬಹಳ ದೊಡ್ಡ ಸರ್ಜನ್ ಶಿವ ತಂದೆ ಜ್ಞಾನದ ಇಂಜೆಕ್ಷನ್ ಕೊಡ್ತಾರೆ. ಇದಕ್ಕೆ ಅಂಜನ ಎಂದು ಸಹ ಹೇಳಲಾಗುವುದು. ಅಂಜನಕ್ಕೆ ಜ್ಞಾನ ಸುರುಮ ಅಂತಲೂ ಹೇಳಲಾಗುವುದು. ಜಾದುವಿನ ಮಾತಂತೂ ಇಲ್ಲ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ನಿಮ್ಮನ್ನು ಪತಿತರಿಂದ ಪಾವನ ಮಾಡುವ ಯುಕ್ತಿ ತಿಳಿಸಲು. ಪವಿತ್ರರಾಗಲಿಲ್ಲವೆಂದರೆ ಧಾರಣೆಯೂ ಆಗುವುದಿಲ್ಲ. ಈ ಕಾಮವಿಕಾರದ ಕಾರಣದಿಂದಲೇ ಅನೇಕ ಪಾಪಗಳು ಆಗುತ್ತವೆ. ಈ ಕಾಮವಿಕಾರದ ಮೇಲೆ ವಿಜಯ ಪಡೆಯಬೇಕು. ಸ್ವಯಂವೇ ವಿಕಾರದಲ್ಲಿ ಹೋಗುತ್ತಿದ್ದರೆ ಬೇರೆಯವರಿಗೆ ಹೇಳಲು ಸಾಧ್ಯವಿಲ್ಲ. ಮಹಾಪಾಪವಾಗುವುದು ವಿಕಾರಕ್ಕೆ ವಶವಾದರೆ. ತಂದೆ ಕಥೆಯನ್ನು ಹೇಳುತ್ತಿರುತ್ತಾರೆ. ಪಂಡಿತ ಹೇಳ್ತಾ ಇದ್ರು, ರಾಮ ರಾಮ ಎಂದು ಹೇಳಿದಾಗ ಸಾಗರ ಪಾರು ಮಾಡುತ್ತೀರಾ ಎಂದು. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ನೀರಿನ ಸಾಗರ ಎಂದು. ಹೇಗೆ ಆಕಾಶದ ಅಂತ್ಯವಿಲ್ಲ, ಹಾಗೆ ಸಾಗರದ ಅಂತ್ಯವನ್ನು ಹೊಂದಲು ಸಾಧ್ಯವಿಲ್ಲ. ಬ್ರಹ್ಮ ಮಹಾತತ್ವಕ್ಕೂ ಅಂತ್ಯವಿಲ್ಲ. ಇಲ್ಲಿ ಮನುಷ್ಯರು ಅಂತ್ಯ ಪಡೆಯುವ ಪುರುಷಾರ್ಥ ಮಾಡುತ್ತಾರೆ, ಅಲ್ಲಿ ಯಾವ ಪುರುಷಾರ್ಥವೂ ಮಾಡುವುದಿಲ್ಲ. ಇಲ್ಲಿ ಎಷ್ಟು ದೂರ ಹೋಗುತ್ತಾರೆ ಮತ್ತೆ ವಾಪಸ್ ಬರುತ್ತಾರೆ. ಪೆಟ್ರೋಲು ಇಲ್ಲ ಎಂದರೆ ಬರುವುದು ಹೇಗೆ? ಪೆಟ್ರೋಲೇ ಇಲ್ಲ ಅಂದರೆ ವಾಪಸ್ ಹೇಗೆ ಬರೋದು? ಅದಾಗಿದೆ ಸೈನ್ಸಿನವರ ವಿಜ್ಞಾನದ ಶಕ್ತಿಯ ಅತಿ ಅಹಂಕಾರ. ಅದರಿಂದ ವಿನಾಶನೇ ಮಾಡುತ್ತಾರೆ. ಏರೋಪ್ಲೇನಿಂದ ಸುಖನೂ ಸಿಗುತ್ತೆ, ಮತ್ತು ಏರೋಪ್ಲೇನಿಂದ ಅತಿ ದುಃಖನೂ ಆಗುವುದು. ಒಳ್ಳೆಯದು. ಮಧುರ ಅತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಯಾವುದೇ ಕಾರಣದಿಂದ ವಿದ್ಯಾಭ್ಯಾಸವನ್ನು ಎಂದಿಗೂ ಬಿಡಬಾರದು. ಶಿಕ್ಷೆಗಳು ಬಹಳ ಕಠಿಣವಾಗಿವೆ. ಅದರಿಂದ ಬಚಾವಾಗಲು ಬೇರೆ ಎಲ್ಲ ಸಂಘಗಳನ್ನು ಮುರಿದು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು, ಮುನಿಸಿಕೊಳ್ಳಬಾರದು. ಎರಡನೇ ಪಾಯಿಂಟು, ಜ್ಞಾನದ ಇಂಜೆಕ್ಷನ್ ಅಥವಾ ಅಂಜನ ಕೊಡುವಂತಹವರು ಒಬ್ಬ ತಂದೆಯಾಗಿದ್ದಾರೆ. ಆ ಅವಿನಾಶಿ ಸರ್ಜನ್ನ ಬಳಿ ಯಾವ ಮಾತನ್ನು ಮುಚ್ಚಿಡಬಾರದು. ತಂದೆಗೆ ಹೇಳುವುದರಿಂದ ತಕ್ಷಣ ಶಿಕ್ಷಣ ಸಿಗುವುದು, ಎಚ್ಚರಿಕೆ ಸಿಗುವುದು. ವರದಾನ: ಶಾರೀರಿಕ ಆರೋಗ್ಯ, ಮನಸ್ಸಿನ ಖುಷಿ ಮತ್ತು ಹಣದ ಸಮೃದ್ಧಿಯ ಮೂಲಕ ಶ್ರೇಷ್ಠ ಭಾಗ್ಯವಂತರಾಗಿರಿ.
ತನುವಿನ ಆರೋಗ್ಯ, ಮನಸ್ಸಿನ ಖುಷಿ ಮತ್ತು ಧನದ ಸಮೃದ್ಧಿಯ ಮೂಲಕ ಶ್ರೇಷ್ಠ ಭಾಗ್ಯವಂತರಾಗಿರಿ. ವರದಾನದ ವಿಶ್ಲೇಷಣೆ: ಸಂಗಮಯುಗದಲ್ಲಿ ಸದಾ ಸ್ವಯಂನಲ್ಲಿ ಸ್ಥಿತರಾಗಿರುವುದರಿಂದ ಶರೀರದ ಕರ್ಮ ಭೋಗ ಶೂಲದಿಂದ ಮುಳ್ಳಿನ ಸಮಾನವಾಗುವುದು. ಅಂದರೆ ದೊಡ್ಡದಾಗಿ ಬಂದಿದ್ದು ಸಣ್ಣದರಲ್ಲಿ ಸಮಾಪ್ತಿ ಆಗತ್ತೆ. ಶರೀರದ ರೋಗವನ್ನ ಯೋಗದಲ್ಲಿ ಪರಿವರ್ತನೆ ಮಾಡ್ಕೊಳ್ತೀರಾ, ಆದ್ದರಿಂದ ಸದಾ ಆರೋಗ್ಯವಾಗಿ ಇರುತ್ತೀರಾ. ಮನ್ಮನಾಭವ ಆಗಿರುವ ಕಾರಣ ಖುಷಿಗಳ ಗಣಿಯಿಂದ ಸದಾ ಸಂಪನ್ನವಾಗಿರುತ್ತೀರಾ. ಆದ್ದರಿಂದ ಮನಸ್ಸಿನ ಖುಷಿಯು ಪ್ರಾಪ್ತವಾಗುವುದು. ಮತ್ತು ಜ್ಞಾನಧನ ಎಲ್ಲ ಧನಗಳಿಗಿಂತ ಶ್ರೇಷ್ಠವಾಗಿರುವುದು. ಜ್ಞಾನಧನ ಇರುವವರಿಗೆ ಪ್ರಕೃತಿಯೂ ಸಹ ಸ್ವತಃ ದಾಸಿ ಆಗತ್ತೆ ಮತ್ತು ಸರ್ವ ಸಂಬಂಧಗಳು ಒಬ್ಬ ತಂದೆಯ ಜೊತೆ ಇರುತ್ತದೆ. ಸಂಪರ್ಕವು ಪವಿತ್ರ ಹಂಸಗಳ ಜೊತೆ. ಆದ್ದರಿಂದ ಶ್ರೇಷ್ಠ ಭಾಗ್ಯವಂತನ ವರದಾನ ಸ್ವತಃವಾಗಿ ಪ್ರಾಪ್ತವಾಗುವುದು. ಸ್ಲೋಗನ್: ನೆನಪು ಮತ್ತು ಸೇವೆ ಎರಡರ ಬ್ಯಾಲೆನ್ಸೇ ಡಬಲ್ ಲಾಕ್ ಆಗಿದೆ. ನೆನಪು ಮತ್ತು ಸೇವೆ ಈ ಎರಡರ ಬ್ಯಾಲೆನ್ಸೇ ಡಬಲ್ ಲಾಕ್ ಆಗಿದೆ. ಅವ್ಯಕ್ತ ಇಶಾರೆ: ಅವ್ಯಕ್ತ ಸ್ಥಿತಿಯಲ್ಲಿ ಇರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿಯಾಗಿರಿ. ಹೇಗೆ ಅನೇಕ ಜನ್ಮಗಳು ತಮ್ಮ ದೇಹದ ಸ್ವರೂಪದ ಸ್ಮೃತಿ ನ್ಯಾಚುರಲ್ ಆಗಿತ್ತು, ಹಾಗೆ ತಮ್ಮ ಅಸಲಿ ಸ್ವರೂಪದ ಸ್ಮೃತಿಯ ಅನುಭವ ಸ್ವಲ್ಪ ಸಮಯಕ್ಕೋಸ್ಕರವೂ ಕೂಡ ಮಾಡಲಿಕ್ಕಾಗಲ್ವೇನು? ಈ ಮೊದಲ ಪಾಠ ಕಂಪ್ಲೀಟ್ ಮಾಡಿದಾಗ ತಮ್ಮ ಆತ್ಮ ಅಭಿಮಾನಿ ಸ್ಥಿತಿಯ ಮೂಲಕ ಸರ್ವ ಆತ್ಮಗಳಿಗೆ ಸಾಕ್ಷಾತ್ಕಾರ ಮಾಡಿಸಲು ನಿಮಿತ್ತರಾಗುತ್ತೀರಾ. ಓಂ ಶಾಂತಿ.